ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 171ನೇ ಎಪಿಸೋಡ್ನಲ್ಲಿ ಸರ್ವಶ್ರೇಷ್ಠ ತಬಲಾ ವಾದಕರಾದಂಥ ಉಸ್ತಾದ್ ಅಲ್ಲಾ ರಖಾ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರು 1919ರಿಂದ 2000 ಇಸ್ವಿ ತನಕ ಇವರ ಜೀವಿತ ಕಾಲ, ಅವಾಗ ಇವರು ಜೀವಂತಿದ್ರು ಅನ್ನುವಂಥ ಕಾಲ. ಇವರ ತಂದೆ ಹೆಸರು ಉಸ್ತಾದ್ ಲಾಲ್ ದೀನ್. ಇವರ ಪುತ್ರನಾಗಿ ಅಲ್ಲಾ ರಖಾ ಅವರು ಜಮ್ಮುವಿನ ಪಂಜಾಬ್ ಕುಟುಂಬದಲ್ಲಿ ದಿನಾಂಕ 29 ಏಪ್ರಿಲ್ 1919ರಲ್ಲಿ ಜನಿಸಿದರು. ಇವರ ಗುರುಗಳ ಹೆಸರು ಖಾದರ್ ಬಕ್ಷ್. ಇವರು ಬನಾರಸ್ ಘರಾನೆಯ ತಬಲಾ ವಾದಕರು. ಅಲ್ಲಾ ರಖಾ ಅವರು ಕೂಡ ಬನಾರಸ್ ತಬಲಾ ಘರಾನೆಯ ಸಂಬಂಧಪಟ್ಟವರು. ಇವರು 20ನೇ ಶತಮಾನದಲ್ಲಿ ಇದ್ದವರು. ತಬಲಾ ಜಗತ್ತಿನಲ್ಲಿ ಬರುವಂಥ ಸರ್ವಶ್ರೇಷ್ಠ ವಾದಕರಲ್ಲಿ ಅಲ್ಲಾ ರಖಾ ಅವರು ಕೂಡ ಒಬ್ಬರು. ಅಲ್ಲಾ ರಖಾ ಅವರು ಕೂಡ ಒಬ್ಬರು. ಇವರು 1919ರಲ್ಲಿ ಜನಿಸಿ 2000 ಇಸ್ವಿಯಲ್ಲಿ ತೀರಿಕೊಂಡರು. ಇವರು 81 ವರ್ಷ ಬದುಕಿದವರು. ಅಲ್ಲಾ ರಖಾ ಎಂಬ ಹೆಸರು ಬನಾರಸ್ ಘರಾನೆಯ ತಬಲಾ ಕ್ಷೇತ್ರದಲ್ಲಿ ಬಹಳ ಫೇಮಸ್ ಆಗಿದೆ, ಪ್ರಸಿದ್ಧಿಯನ್ನು ಹೊಂದಿದೆ ಮತ್ತು ಜನಪ್ರಿಯವಾಗಿದೆ. ಇವರು ಚಿಕ್ಕವರಿದ್ದಾಗ ಸಂಗೀತ ಮತ್ತು ನಾಟಕ ಅದರಲ್ಲಿ ಆಸಕ್ತಿ ಬಹಳ ಇತ್ತು. ತಬಲಾ ಕಲಿಯುವಗೋಸ್ಕರವೇ ಮನೆಯನ್ನು ಬಿಟ್ಟು ಹೊರಗೆ ಬಂದರು. ಆಗ ಅವರಿಗೆ ಖಾದರ್ ಬಕ್ಷ್ ಎಂಬ ಗುರುಗಳು ಅವರಿಗೆ ಭೇಟಿಯಾಯಿತು. ಅವರ ಶಿಷ್ಯರಾದರು, ಅವರ ಶಿಷ್ಯತ್ವವನ್ನು ಪಡೆದುಕೊಂಡರು. ತದನಂತರ ನಮ್ಮ ಖಾದ್ರಿ ಬಕ್ಷ್ ಅವರು ತಬಲಾ, ಬನಾರಸ್ ಘರಾನೆಯ ತಬಲಾ ಸಂಪೂರ್ಣ ವಿದ್ಯೆಯನ್ನು ಅವರಿಗೆ ಧಾರೆ ಎರೆದರು. ಅಲ್ಲಾ ರಖಾ ಅವರು ಕಷ್ಟಪಟ್ಟು ಹಗಲು ರಾತ್ರಿ ತಬಲಾದಲ್ಲಿ ಸಾಧನೆ ಮಾಡಿ, ಪ್ರಾಕ್ಟೀಸ್ ಮಾಡಿ, ರಿಯಾಜ್ ಮಾಡಿ ಅದರಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು. ಅಲ್ಲಾ ರಖಾ ಅವರು ತಬಲಾ ಸೋಲೋ ಮತ್ತು ತಬಲಾ ಸಾಥ್ ಸಂಘದಲ್ಲಿ ಎತ್ತಿದ ಕೈ, ಮೇರುಗಿರಿ, ಅಷ್ಟು ಫೇಮಸ್ ಇರುವಂಥ ವಾದಕರು. ಇವರು ತಬಲಾ ಬಾರಿಸಿದ ಸಾಕು, ಶ್ರೋತೃಗಳು ಮತ್ತು ಸಮಾಜದ ಮೇಲೆ ಅದ್ಭುತ ಪರಿಣಾಮವನ್ನು ಉಂಟು ಮಾಡುತ್ತದೆ.
ಇವರು ರೇಡಿಯೋ ಸ್ಟೇಷನ್, ರೇಲ್ವೆ, ದೂರದರ್ಶನ, ಸಂಗೀತ ಸಮ್ಮೇಳನ ಮತ್ತು ಅನೇಕ ಚಲನಚಿತ್ರಗಳಲ್ಲಿ ಕೂಡ ಇವರು ಬಾರಿಸಿದ್ದಾರೆ, ವಾದನವನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲಿ ತಬಲಾ ನುಡಿಸಿದ ಕೀರ್ತಿ ಇವರದಾಗಿದೆ. ಕೀರ್ತಿಗೂ ಮತ್ತು ಹಣಕ್ಕೂ ಇವರಿಗೆ ಕೊರತೆ ಇದ್ದಿದ್ದಿಲ್ಲ. ಇವರ ತಬಲಾ ವಾದನದ ಧ್ವನಿ ಮುದ್ರಿಕೆಯು ಅಂತಾರಾಷ್ಟ್ರೀಯ ವಿಶ್ವ ಮಾರ್ಕೆಟ್ನಲ್ಲಿ ಪ್ರಸಿದ್ಧಿಯನ್ನು ಪಡೆದಿವೆ, ಮಾರಾಟ ಆಗಿವೆ. ಅಲ್ಲಾರಖ ಇವರು ವಿಶ್ವವಿಖ್ಯಾತಿ ಸಂಗೀತಗಾರರಿಗೆ ಮತ್ತು ವಾದಕರಿಗೆ ತಬಲಾ ಸಾಥ್ ಮಾಡಿದ್ದಾರೆ ಮತ್ತು ತಬಲಾ ಸೋಲೋವನ್ನು ಬಾರಿಸಿದ್ದಾರೆ. ಅಂಥದ್ರಲ್ಲಿ ಪಂಡಿತ್ ರವಿಶಂಕರ್ ಮತ್ತು ಅಲ್ಲಾರಖ ಅಂದರೆ ಒಳ್ಳೆ ಅತ್ಯುತ್ತಮ ಜೋಡಿ, ತಬಲಾ ಮತ್ತು ಸಿತಾರ್. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ ಪಂಡಿತ್ ರವಿಶಂಕರ್, ಬಡೆ ಗುಲಾಮ್ ಅಲಿ ಖಾನ್, ಅಕ್ಬರ್ ಅಲಿ ಖಾನ್, ಅಲ್ಲಾವುದ್ದೀನ್ ಖಾನ್, ವಿಲಾಯತ್ ಖಾನ್ ಮತ್ತು ವಸಂತ್ ರಾಯ್ ಈ ಎಲ್ಲ ಕಲಾವಿದರಿಗೆ ಅಲ್ಲಾರಖ ಅವರು ಸಾಥ್ ಮಾಡಿದ್ದಾರೆ. ಇವರು ತಬಲಾವಾದನದ ಪ್ರತಿಭೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು, ಸನ್ಮಾನಗಳು ಇವರನ್ನು ಹುಡುಕಿಕೊಂಡು ಬಂದಿವೆ. ಅವು ಯಾವಪ್ಪ ಅಂತಂದರೆ 1977ರಲ್ಲಿ ಪದ್ಮಶ್ರೀ ಬಂದಿದೆ. 1982ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಅವರು ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಆಮೇಲೆ ಇವರ ವೈವಾಹಿಕ ಜೀವನವನ್ನು ನಾವು ಅಧ್ಯಯನ ಮಾಡಿದಾಗ ಇವರ ಪತ್ನಿ ಹೆಸರು ಭವಿ ಅಥವಾ ಭಾವಿ, ಭಾವಿ ಎಂಬ ಕನ್ಯೆಯನ್ನು ಇವರು ಮದುವೆಯಾಗಿದ್ದರು. ಇವರಿಗೆ 5 ಜನ ಮಕ್ಕಳು, 3 ಗಂಡು, 2 ಹೆಣ್ಣು. ಅವ್ರ ಹೆಸರು ಏನಪ್ಪ ಅಂತಂದರೆ ಉಸ್ತಾದ್ ಜಾಕಿರ್ ಹುಸೇನ್, ತಾಫಿಕ್ ಕುರೇಶಿ, ಫಜಲ್ ಕುರೇಶಿ, ರೋಹಿ ಬಾನು ಮತ್ತು ಖುರ್ಷದ್ ಆಲಿಯಾ. ಇವರು ಏನಪ್ಪ ಅಂತಂದರೆ ಅಲ್ಲಾ ರಖಾ ಇವರ ಮಕ್ಕಳು. ಇವರು ಅನೇಕ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ಅಂಥದ್ರಲ್ಲಿ ಅವರ ಮಗನೇ ಜಾಕೀರ್ ಹುಸೇನೇ ಅವರ ಶಿಷ್ಯ, ಗುರುನೇ ಅವರಿಗೆ ಮಾರ್ಗದರ್ಶಕರು ಅನ್ನುವಂಥದ್ದು ತಿಳಿದು ಬರುತ್ತದೆ. ಉಸ್ತಾದ್ ಅಲ್ಲಾ ರಖಾ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ದಿನಾಂಕ 3 ಫೆಬ್ರವರಿ 2000ದಲ್ಲಿ ತಮ್ಮ 81ನೇ ವಯಸ್ಸಿನಲ್ಲಿ ತಬಲಾ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ಧನ್ಯವಾದಗಳು. Thank you.